Thank you, thank you, ಧನ್ಯವಾದ ಧನ್ಯವಾದ. ಇದಿಷ್ಟು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಾಸಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಹಾ, ಎಲ್ಲಿ ನಾನು ಹೋಗ್ತಾ ಇದೆಯಾ? ಕಿಟ್ಕಲ್ ಹಾಕೊಂಡಿದ್ದೀವಿ ನೀವು ಹಂಗ್ ನುಗ್ಗಿದ್ರೆ ಹೆಂಗೆ? ಕಿಟ್ಕಲ್ ಹಾಕೊಂಡಿದ್ ನೀವು ಹಂಗ್ ನುಗ್ಗಿದ್ರೆ ಸರಿ ಹೋಗುತ್ತಾ? ಮೊಬೈಲ್ ತೆಗಿಯೋಣ ಬನ್ನಿ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಬನ್ನಿ ಬನ್ನಿ ಬಿಡು. ಮೊಬೈಲ್ ಅಣ್ಣ, ಕ್ಯಾಮ್ರಾ ಹಿಂದಕ್ಕೆ ತಗೋಣ. ಕ್ಯಾಮ್ರಾ ನಡೀರಿ ನಡೀರಿ ಹಿಂದಕ್ಕೆ.
ಒಂದೊಂದೇ ಹೆಜ್ಜೆ ಹಿಂದೆ ಹೋಗು.
ಹೌದೌದಣ್ಣ, ನಮಗೂ ವಿಜುವಲ್ ಚೂರು ವಿಜುವಲ್ ಅವಕಾಶ ಮಾಡಿಕೊಡಿ ಸಾಕು. ಓಕೆ.
ಆಮೇಲೆ
ಲೋಗ ತೆಗಿ, ನೀನ್ ಲೋಗನ ಇಟ್ಕೊಂಡಿದ್ಯಾ ಸುಧೀರ?
ಲಿಫ್ಟ್ ಲಿಫ್ಟ್ ಬಂತು, ಲಿಫ್ಟ್ ಒಂದು ಸೈಡ್ ಬಿಡಿ, ಲಿಫ್ಟ್ ಲಿಫ್ಟ್ ಬಂತು ಸೈಡ್ ಬಿಡಿ.
ಲೈಟ್ ಆದ್ರೆ ಆನ್ ಮಾಡ್ರು, ಲೈಟ್ ಏನಕ್ಕೆ ಆಫ್ ಮಾಡಿದ್ರ?
Cable cable cable.